ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ಶ್ರೀಶೈಲ ಪೀಠಕ್ಕೆ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡುವ ವಿಚಾರದಲ್ಲಿ ಮಹಾಸನ್ನಿಧಿಯವರು ಕೈಗೊಂಡಂತಹ ನಿರ್ಧಾರ ಮತ್ತು ಇನ್ನುಳಿದ ಅನೇಕ ವಿಚಾರಗಳ ಬಗ್ಗೆ ನಾವು ತಿಳಿಯುವಂತರಾಗಿದ್ವಿ. ಈ ದಿವಸ ಶ್ರೀಶೈಲ ಪೀಠದ ಉದ್ಧಾರಕ್ಕೆ ಮತ್ತು ಉಜ್ಜಯಿನಿಯ ಪೀಠದ ಉದ್ಧಾರಕ್ಕೆ ಸಿದ್ಧಲಿಂಗ ಜಗದ್ಗುರುಗಳವರ ಕಾರ್ಯ ಎಂತಹದ್ದು ಅನ್ನೋದನ್ನು ತಿಳಿಯುವಂಥವರಾಗೋಣ. ಹೀಗೆ ಶ್ರೀಶೈಲ ಪೀಠದ ಉತ್ತರಾಧಿಕಾರಿಗಳ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ರಾಣೆಬೆನ್ನೂರು ನಗರದ ಮುದೇನೂರು ಗ್ರಾಮದ ಹಿರೇಮಠದ ಪಟ್ಟಾಧ್ಯಕ್ಷರಾಗಿರುವಂತಹ ಜ್ಞಾನಿಗಳು, ಸರಳರು ಹಾಗೂ ಶಿವಪೂಜಾ ನಿಷ್ಠರೂ ಆಗಿರುವಂತಹ ವಾಗೀಶ ಗುರುಗಳನ್ನು ಉಜ್ಜಯಿನಿ ಪೀಠಕ್ಕೆ ಬರಮಾಡಿಕೊಳ್ತಾರೆ ಸಿದ್ಧಲಿಂಗ ಮಹಾಸನ್ನಿಧಿಯವರು. ಹೀಗೆ ಉಜ್ಜಯಿನಿ ಪೀಠಕ್ಕೆ ಬಂದಂತಹ ಶ್ರೀ ಷಟ್ಸ್ಥಲ ಬ್ರಹ್ಮ ವಾಗೀಶ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸಿದ್ಧಲಿಂಗ ಜಗದ್ಗುರುಗಳವರ ಪಾದ ಪದ್ಮಗಳಿಗೆ ಹಣೆಯನ್ನು ಇಟ್ಟು ನಮಸ್ಕರಿಸಿ ವಾಗೀಶ ಜಗದ್ಗುರುಗಳವರು ವಿನಯದಿಂದ ಹೇಳ್ತಾರೆ, ಬುದ್ಧಿ, ನನ್ನಿಂದ ಯಾವ ಸೇವೆ ತಮಗೆ ಆಗಬೇಕೋ ಅಪ್ಪಣೆ ದಯಮಾಡಿಸಿ ಅಂತ ಹೇಳಿ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ವಾಗೀಶ ಗುರುಗಳನ್ನು ಅಡಿಯಿಂದ ಮುಡಿಯವರೆಗೆ ಒಂದು ಸಾರಿ ನೋಡಿ ಅವರಲ್ಲಿರುವ ಭಕ್ತಿ ನಯ ವಿನಯವನ್ನು ಗಮನಿಸಿ ಹೇಳ್ತಾರೆ, ನೋಡಿ ವಾಗೀಶರೇ, ನಮಗೆ ರೇಣುಕರ ಅಪ್ಪಣೆಯಾಗಿದೆ, ನಿಮಗೆ ನೀವು ಶ್ರೀಶೈಲ ಪೀಠದ ಜಗದ್ಗುರುಗಳು ಆಗಬೇಕು, ನಿಮ್ಮನ್ನು ಶ್ರೀಶೈಲ ಪೀಠಕ್ಕೆ ಪಟ್ಟಾಧಿಕಾರಿಗಳನ್ನಾಗಿ ನಾವು ಮಾಡ್ತೇವೆ ಅನ್ನುವಂಥ ಮಾಹಿತಿಯನ್ನು ನೀಡ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಈ ಮಾತನ್ನು ಕೇಳಿದ ತಕ್ಷಣ ವಾಗೀಶರಿಗೆ ಒಂದು ಕ್ಷಣ ಆಶ್ಚರ್ಯವೂ ಆಗತ್ತೆ, ಭಯವೂ ಆಗತ್ತೆ. ಕಾರಣ, ಅವರಿನ್ನೂ ಕೂಡ ತಾರುಣ್ಯದ ಯುವಕರಾಗಿತ್ತು. ಆಗ ವಾಗೀಶ ಜಗದ್ಗುರುಗಳವರು ಹೇಳ್ತಾರೆ, ಬುದ್ಧಿ, ನೀವು ಅಂದುಕೊಂಡಷ್ಟು ನಾನು ಆ ಪೀಠಕ್ಕೆ ಅರ್ಹನೋ ಇಲ್ಲವೋ ಗೊತ್ತಿಲ್ಲ, ಆದರೆ ಈ ಚಿಕ್ಕ ವಯಸ್ಸಿನಲ್ಲಿ ಅಷ್ಟು ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸುವ ಶಕ್ತಿ ನನಗೆ ಇದೆಯಾ? ಅಂತಹ ಮಹಾಪೀಠಕ್ಕೆ, ಅಂಥ ಮಹಾ ಯೋಗ್ಯತೆ ಉಳ್ಳಂತಹ ಪೀಠಕ್ಕೆ ನಾನು ಈ ಚಿಕ್ಕ ವಯಸ್ಸಿನಲ್ಲಿ ಪೀಠಾಧಿಕಾರ ವಹಿಸಿಕೊಳ್ಳುವುದಕ್ಕೆ ನನಗೆ ಆಗತ್ಯ ಅನ್ನುವಂತಹ ಅನೇಕ ಪ್ರಶ್ನೆಗಳನ್ನು ಮುಂದೆ ಇಡ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ತಮ್ಮ ಜೀವನವನ್ನೇ ಉದಾಹರಣೆ ಕೊಡ್ತಾರೆ. ನೋಡಿ ವಾಗೀಶರೇ, ನಾವು ಉಜ್ಜಯಿನಿಯ ಪೀಠಕ್ಕೆ ಜಗದ್ಗುರುಗಳಾಗಿದ್ದಾಗ ಕೇವಲ ಹದಿನಾರು ವರ್ಷ, ಹದಿನಾರು ವರ್ಷದಿಂದ ಪ್ರಸ್ತುತ ಇಲ್ಲಿಯವರೆಗೂ ಕೂಡ ಅನೇಕ ಪೀಠದ ಉದ್ಧಾರಗಳನ್ನು ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ನಿಮ್ಮಲ್ಲಿ ಆ ಶಕ್ತಿ ಇದೆ ಅಂತ ಪರಿಗಣಿಸಿಯೇ ನಿಮ್ಮನ್ನು ಕರೆಸಿರೋದು, ನಿಮ್ಮ ಒಪ್ಪಿಗೆ ಇದೆಯೇ ಅಂತ ಕೇಳ್ತಾರೆ.
ಆಗ ವಾಗೀಶ ಜಗದ್ಗುರುಗಳು ಹೇಳ್ತಾರೆ, ನಾನಿನ್ನೂ ಅನೇಕ ಸಲ ಓದಬೇಕು, ಅನೇಕ ವಿಷಯಗಳನ್ನು ಸಂಗ್ರಹಿಸಬೇಕು, ಹೆಚ್ಚು ಹೆಚ್ಚು ಜ್ಞಾನವನ್ನು ಸಂಪಾದಿಸಬೇಕು ಬುದ್ಧಿ, ಆದ ನಂತರವೇ ನಾನು ಪೀಠಕ್ಕೆ ಆಗಲು ಯೋಗ್ಯ ಅಂತ ಅನಿಸತ್ತೆ ಅಂತ ಹೇಳ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಪೀಠಕ್ಕೆ ಆದ ನಂತರ ನಿಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿ, ನಿಮ್ಮ ವಿದ್ಯಾರ್ಜನೆಯನ್ನು ಮುಂದುವರಿಸಿ ಅನ್ನೋ ಸಲಹೆ ಕೊಡ್ತಾರೆ. ಆಗ ವಾಗೀಶರು, ನೋಡುವ ಬುದ್ಧಿ, ಮುಂದಿನ ದಿನಗಳಲ್ಲಿ ನಾನು ನನ್ನ ಅಭಿಪ್ರಾಯವನ್ನು ತಿಳಿಸ್ತೇನೆ ಅಂತ ಹೇಳ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಹೇಳ್ತಾರೆ, ನೀವು ತುಂಬ ದೊಡ್ಡ ಕವಿಗಳು ಅಂತ ನಾನು ಕೇಳಿದ್ದೀನಿ, ಇಲ್ಲಿಯೇ ಒಂದು ಕವಿತೆಯನ್ನು ಬರೆದು ತೋರಿಸಿ ಅಂತ ಹೇಳ್ತಾರೆ. ಆಗ ವಾಗೀಶರು, ಆಯ್ತು ಬುದ್ಧಿ, ನಿಮ್ಮ ಅಪ್ಪಣೆಯಂತೆ ಆಗಲಿ ಅಂತ ಹೇಳಿ ಸಿದ್ಧಲಿಂಗ ಜಗದ್ಗುರುಗಳ ಬಗ್ಗೆಯೇ ಒಂದು ಸಂಸ್ಕೃತದಲ್ಲಿ ಅದ್ಭುತವಾದಂತಹ ಕವಿತೆಯನ್ನು ಬರೀತಾರೆ. ಆ ಕವಿತೆಯನ್ನು ಓದಿ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಮನಸ್ಸಿಗೆ ತುಂಬ ಖುಷಿಯಾಗಿ ಅಂತರಾಳದಿಂದ ಆಶೀರ್ವಾದ ಮಾಡ್ತಾರೆ. ನೀವು ಶ್ರೀಶೈಲ ಪೀಠಕ್ಕೆ ಒಪ್ಪಿ ಬಿಡಿ, ಶ್ರೀಶೈಲ ಪೀಠ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದೆ, ನೀವೇ ಶ್ರೀಶೈಲ ಪೀಠದ ಮುಂದಿನ ಜಗದ್ಗುರುಗಳು, ಇದು ನಮ್ಮ ವಾಕ್ಸಿದ್ಧಿಯ ವಾಣಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಮುಂದೆ ನೀವು ದೊಡ್ಡ ವಿದ್ವದ್ಮಣಿಗಳಾಗಿ, ಜ್ಞಾನಿಗಳಾಗಿ, ಪಂಡಿತರಾಗಿ ನೀವು ಬೆಳಗ್ತೀರಿ, ಶ್ರೀಶೈಲ ಪೀಠ ನಿಮ್ಮಿಂದ ಜಗದೆತ್ತರಕ್ಕೆ ಬೆಳಗತ್ತೆ ಅನ್ನುವಂಥ ಆಶೀರ್ವಾದವನ್ನು ಮಾಡಿಬಿಡ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಅದು ಯಾವ ಅಮೃತ ಗಳಿಗೆಯಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರು ವಾಗೀಶರಿಗೆ ಆಶೀರ್ವಾದ ಮಾಡಿದರೋ ಅದರಂತೆಯೇ ಮುಂದೊಂದು ದಿನ ಶ್ರೀಶೈಲ ಪೀಠಕ್ಕೆ ವಾಗೀಶರೇ ಜಗದ್ಗುರುಗಳಾಗಿ ಶ್ರೀಶೈಲ ಪೀಠದ ಸೂರ್ಯ ಸಿಂಹಾಸನವನ್ನು ಅಲಂಕರಿಸಿ ಶ್ರೀಶೈಲ ಪೀಠವನ್ನು ಜಗದೆತ್ತರಕ್ಕೆ ಬೆಳೆಸಿದಂತಹ ಕೀರ್ತಿ ವಾಗೀಶ ಜಗದ್ಗುರುಗಳಿಗೆ ಸಲ್ತದೆ. ಇವತ್ತು ಶ್ರೀಶೈಲ ಪೀಠವನ್ನು ಜಗತ್ತೇ ತಿರುಗಿ ನೋಡ್ತಾ ಇದೆ ಅನ್ನೋಕ್ಕೆ ಕಾರಣ ವಾಗೀಶ ಜಗದ್ಗುರುಗಳು. ವಾಗೀಶ ಜಗದ್ಗುರುಗಳಿಗೆ ಆಶೀರ್ವಾದ ಮಾಡಿದವರೇ ಮಹಾಸನ್ನಿಧಿಯವರು. ಹೀಗೆ ಎಲ್ಲ ಪೀಠಗಳ ಉದ್ಧಾರಕ್ಕಾಗಿ ಹಗಲಿರುಳು ಶ್ರಮಿಸಿದಂತಹ ಮಹಾಯೋಗಿ, ಮಹಾತ್ಯಾಗಿ ಪುರುಷ ನಮ್ಮ ಸಿದ್ಧಲಿಂಗ ಜಗದ್ಗುರುಗಳು ಅನ್ನುವುದು. ಹೀಗೆ ಅನೇಕ ಯೋಗಿಗಳನ್ನು, ಸಂತರನ್ನು ಉದ್ಧರಿಸಿ ಅನೇಕ ಪೀಠಗಳನ್ನು ಉದ್ಧರಿಸಿದವರು ಸಿದ್ಧಲಿಂಗ ಮಹಾಸನ್ನಿಧಿಯವರು. ಹೀಗಿರಬೇಕಾದ್ರೆ ಉಜ್ಜಯಿನಿಯ ಪೀಠದ ಕಟ್ಟಡ ಕಾರ್ಯ ಪ್ರಾರಂಭ ಆಗುತ್ತೆ. ಶಿಲಾ ಮಂಟಪವೇ ಆಗಬೇಕು, ಶಿಲಾಮಠವೇ ಆಗಬೇಕು ಅನ್ನುವುದು ಶ್ರೀಶೈಲ ಜಗದ್ಗುರುಗಳ ಮತ್ತು ಉಜ್ಜಯಿನಿ ಜಗದ್ಗುರುಗಳ ಮತ್ತು ಕೇದಾರ ಜಗದ್ಗುರುಗಳ ಮತ್ತು ಕಾಶಿ ಜಗದ್ಗುರುಗಳ ಆಸೆಯೂ ಕೂಡ ಆಗಿರುತ್ತೆ. ಉಜ್ಜಯಿನಿಯ ಪೀಠ ಇಡೀ ಶಿಲಾಮಂಟಪವೇ ಆಗಬೇಕು, ಶಿಲೆಯಿಂದಲೇ ಇಡೀ ಉಜ್ಜಯಿನಿಯ ಪೀಠ ನಿರ್ಮಾಣ ಆಗಬೇಕು ಅನ್ನುವಂಥ ಆಸೆ ಎಲ್ಲ ಜಗದ್ಗುರುಗಳದ್ದು ಆಗಿರುತ್ತೆ. ಅದರಂತೆಯೇ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರು ಅದ್ಭುತ ಕಾರ್ಯಕ್ಕೆ ಮುಂದಾಗಿ ಉಜ್ಜಯಿನಿಯ ಪೀಠದ ಜೀರ್ಣೋದ್ಧಾರವನ್ನು ನವ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾರೆ. ಹೀಗೆ ತೊಡಗಿಸಿಕೊಂಡಾಗ ಸ್ವತಃ ಸಿದ್ಧಲಿಂಗ ಜಗದ್ಗುರುಗಳವರೇ ಮುಂದೆ ನಿಂತು ಪ್ರತಿಯೊಂದು ಕಾಮಗಾರಿಯನ್ನು ಕೂಡ ವೀಕ್ಷಿಸ್ತಾ ಹೋಗ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರ ಕಾಲದಲ್ಲಿಯೇ ವಿಶಾಲವಾದಂತಹ ಪ್ರಸಾದ ಕೋಣೆ, ಅಡಿಗೆಯ ಮನೆ, ವಿಶೇಷವಾದಂತಹ ಶಿವಪೂಜಾ ಮಂದಿರ, ವಿಶೇಷವಾದಂತಹ ದ ಭಕ್ತರಿಗೆ ಬಂದಂತಹ ಭಕ್ತರಿಗೆ ದರ್ಶನ ಆಶೀರ್ವಾದ ನೀಡುವಂತಹ ಸ್ಥಳ, ಹೀಗೆ ಅನೇಕ ರೀತಿಯಾದಂತಹ ವ್ಯವಸ್ಥೆಗಳನ್ನು ಮಾಡಿ ಉಜ್ಜಯಿನಿಯ ಪೀಠವನ್ನು ನವನಿರ್ಮಾಣದ ಪೀಠವನ್ನಾಗಿ ಮಾಡಿ ಮಹದದ್ಭುತವನ್ನು ಸೃಷ್ಟಿಸ್ತಾರೆ ಸಿದ್ಧಲಿಂಗ ಮಹಾಸನ್ನಿಧಿಯವರು. ಇದರ ಜೊತೆಗೆ ಬಹಳ ವಿಶೇಷ ಅಂತ ಅಂದರೆ, ಇಡೀ ಪಂಚಪೀಠಗಳ ಜಗದ್ಗುರುಗಳವರ ಆ ಒಂದು ಸಮಯದಲ್ಲಿ, ಆಗಿನ ಕಾಲದಲ್ಲಿ ಬಹುಶಃ ಪ್ರಪ್ರಥಮವಾಗಿ ಒಂದು ಕಾರನ್ನು ತೆಗೆದುಕೊಂಡು ಕಾರಿನಲ್ಲಿಯೇ ಸಂಚಾರ ಮಾಡಿದಂತಹ ಜಗದ್ಗುರುಗಳು ಯಾರಾದರೂ ಇದ್ದರೆ ಅದು ಸಿದ್ಧಲಿಂಗ ಜಗದ್ಗುರುಗಳು ಅನ್ನಬಹುದು. ಸಿದ್ಧಲಿಂಗ ಜಗದ್ಗುರುಗಳವರ ಪ್ರಯಾಣ, ಅವರ ಒಂದು ಓಡಾಟ ಇವೆಲ್ಲವನ್ನು ನೋಡಿದಂತಹ ಭಕ್ತರಿಂದ ಅವರಿಗೆ ಒಂದು ಕಾರನ್ನು ಉಡುಗೊರೆಯಾಗಿ ನೀಡತ್ತೆ. ಆ ಕಾರನ್ನು ಉಡುಗೊರೆಯಾಗಿ ನೀಡಿ ಆ ಕಾರಿನಲ್ಲಿಯೇ ಸಂಚರಿಸಿ ಅದರಿಂದ ಬಂದಂತಹ ದೇಣಿಗೆ, ದಾನ ದತ್ತಿಗಳನ್ನು ಸಂಗ್ರಹಿಸಿ ಉಜ್ಜಯಿನಿಯ ಪೀಠದ ಅಭಿವೃದ್ಧಿಗೆ ಮೀಸಲಿಡ್ತಾರೆ ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು. ಇದರ ಜೊತೆಗೆ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಉಜ್ಜಯಿನಿಯ ಪೀಠದಲ್ಲಿ ಒಂದು ನ್ಯಾಯಾಲಯವನ್ನು ಸ್ಥಾಪನೆ ಮಾಡ್ತಾರೆ. ಒಂದು ನ್ಯಾಯಾಲಯವನ್ನು ಸ್ಥಾಪಿಸಿ ನೊಂದು ಬಂದ ಜನರಿಗೆ ಅಲ್ಲಿ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಒಂದು ಊರನ್ ಮೇಲೆ ಊರಿನಲ್ಲಿ ಅನೇಕ ವ್ಯಾಜ್ಯಗಳು, ತೊಂದರೆಗಳು, ಗಲಾಟೆಗಳು ಆಗ್ತಾ ಇರ್ತದೆ, ಮೋಸಗಳು, ವಂಚನೆಗಳು ನಡೀತಾ ಇರ್ತದೆ. ಪ್ರತಿಯೊಂದಕ್ಕೂ ಕೂಡ ನಾವು ಸರ್ಕಾರದ ಮೊರೆ ಹೋಗುವುದಕ್ಕಿಂತಲೂ ಕೂಡ ಧರ್ಮಗುರುಗಳ ಮೊರೆಯನ್ನು ಹೋಗಿ ಬಗೆಹರಿಸಿಕೊಳ್ಳುವುದು ಸೂಕ್ತ ಎಂದು ಬಯಸಿ ಎಲ್ಲ ಜನರು ಕೂಡ ನ್ಯಾಯವನ್ನು ಬಯಸಿ ಉಜ್ಜಯಿನಿಯ ಪೀಠಕ್ಕೆ ಆಗಮಿಸ್ತಾ ಇರ್ತಾರೆ. ಪ್ರತಿ ತಿಂಗಳು ಕೂಡ ಒಂದು ನ್ಯಾಯಾಲಯದ ಕಚೇರಿ ಇರ್ತದೆ. ಅವತ್ತು ಸ್ವತಃ ಉಜ್ಜಯಿನಿಯ ಜಗದ್ಗುರುಗಳವರೇ ನ್ಯಾಯಾಧೀಶರಾಗಿ ಬಂದಂಥ ಜನಗಳ ಕಷ್ಟವನ್ನು ಆಲಿಸಿ ಸ್ಥಳದಲ್ಲಿಯೇ ನ್ಯಾಯವನ್ನು, ತೀರ್ಪನ್ನು ಕೊಟ್ಟು ಕಳಿಸ್ತಾ ಇರ್ತಾರೆ. ಬಹಳ ವಿಶೇಷ ಅಂದರೆ ಬಂಧುಗಳೇ, ಯಾರಾದರೂ ಆ ಒಂದು ನ್ಯಾಯಾಲಯದಲ್ಲಿ ಸುಳ್ಳು ಸಾಕ್ಷಿಯನ್ನು ಹೇಳಿದರೆ, ಸತ್ಯವನ್ನು ಒಪ್ಪಿಕೊಳ್ಳದೇ ಇದ್ದರೆ, ಅಥವಾ ಸುಳ್ಳನ್ನೇ ಸತ್ಯ ಅಂತ ಹೇಳಿ ಅವರು ವಾದಿಸಿದರೆ, ಸತ್ಯವನ್ನು ಸುಳ್ಳು ಅಂತ ವಾದಿಸಿದರೆ, ಹೀಗೆ ಏನಾದರೂ ಕೂಡ ಮೋಸ ವಂಚನೆಗೆ ಅವರು ಒಪ್ಪಿಕೊಳ್ಳದೇ ಇದ್ದರೆ ಆ ಕ್ಷಣದಲ್ಲಿಯೇ ನಿಂತ ನಿಲುವಲ್ಲೇ ಸಿದ್ಧಲಿಂಗ ಜಗದ್ಗುರುಗಳು ಅವರಿಗೆ ಶಿಕ್ಷೆಯನ್ನು ವಿಧಿಸ್ತಾ ಇದ್ರಂತೆ. ಯಾವ ರೀತಿ ಅಂತಂದರೆ, ಆ ಪಾಪಿಗಳನ್ನು ಅಥವಾ ಆ ತಪ್ಪು ಮಾಡಿದವರನ್ನು ಅಥವಾ ಮೋಸ ಮಾಡಿದವರನ್ನು ಒಂದು ಸಾರ್ತಿ ದಿಟ್ಟಿಸಿ ನೋಡಿಬಿಟ್ಟರೆ ಅವರಿಗೆ ಅಲ್ಲಿಯೇ ಹುಚ್ಚು ಹಿಡಿಯುವುದು, ಮೂರ್ಛೆ ಹೋಗಿ ಬೀಳುವುದು, ಕೈಕಾಲುಗಳು ಬೀಳುವುದು, ಹೀಗೆ ಅನೇಕ ರೀತಿಯಾದಂಥ ಘನಘೋರ ಶಿಕ್ಷೆಯನ್ನು ನಿಂತ ನಿಲುವಲ್ಲೇ ಸಿದ್ಧಲಿಂಗ ಜಗದ್ಗುರುಗಳವರು ಅವರ ತಪಶಕ್ತಿಯಿಂದ ನೀಡ್ತಾ ಇದ್ದರಂತೆ. ಹಾಗಾಗಿ ಯಾರೇ ಎಂತಹ ಘನಘೋರ ತಪ್ಪೇ ಮಾಡಿದ್ರೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳ ಮುಂದೆ ಬಂದು ನಿಂತಾಗ ತಮ್ಮ ತಪ್ಪನ್ನು ಒಪ್ಪಿಕೊಂಡು ತಮ್ಮ ತಪ್ಪಿಗೆ ಸರಿಯಾದ ದಂಡವನ್ನು ತೆತ್ತು ನ್ಯಾಯಯುತವಾದಂತಹ ಜೀವನವನ್ನು ಮಾಡ್ತಾ ಇದ್ರು ಅನ್ನೋದು ಇವತ್ತಿಗೂ ಕೂಡ ನಮಗೆ ಸ್ಥಳೀಯರ ಮಾಹಿತಿಯಿಂದ ಸಿಗತ್ತೆ.
ಯಾರಾದರೂ ಕೂಡ ಅಪ್ಪಿತಪ್ಪಿ ಸಿದ್ಧಲಿಂಗ ಜಗದ್ಗುರುಗಳ ಮುಂದೆ ನಾನು ತಪ್ಪು ಮಾಡಿಲ್ಲ ಅಂತ ವಾದ ಮಾಡಿದರೆ, ನಾನು ತಪ್ಪೇ ಮಾಡಿಲ್ಲ ಅನ್ನುವಂತಹ ಮೊಂಡು ವಾದವನ್ನು ಮಾಡಿದರೆ, ಗುರುಗಳು ಕೊಡುತ್ತಿರುವ ಶಿಕ್ಷೆ ಎಂಥದಾಗಿತ್ತು ಅಂತಂದರೆ ಇಡೀ ಅವರ ವಂಶವೇ ನಿರ್ನಾಮ ಆಗುವಂತಹ, ಇಡೀ ಅವರ ಕುಲವೇ ನಾಶವಾಗುವಂತಹ ಶಾಪವನ್ನು ಕೊಡ್ತಾ ಇದ್ರಂತೆ. ಹಾಗಾಗಿ ಇದನ್ನು ಅರಿತಂತಹ ತಪ್ಪಿತಸ್ಥರು ಅಥವಾ ಅನ್ಯಾಯ ಮಾಡಿದವರು ತಾವು ಎಂತಹ ಘನಘೋರ ತಪ್ಪೇ ಮಾಡಿದ್ದರೂ ಕೂಡ ಅದನ್ನು ಮುಚ್ಚುಮರೆ ಇಲ್ಲದೆ ತಪ್ಪಾಯಿತು ಬುದ್ಧಿ ಅಂತ ಒಪ್ಪಿಕೊಂಡು ಆ ತಪ್ಪಿಗೆ ಅವರು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ರಂತೆ. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರು ನೊಂದು ಬೆಂದು ಬಂದಂತಹ ಅದೆಷ್ಟೋ ಸಾವಿರಾರು ಜನರ ಬಾಳಲ್ಲಿ ಧರ್ಮದ ಜ್ಯೋತಿಯನ್ನು ಬೆಳಗಿಸಿದಂತಹ ಮಹಾಯೋಗಿಗಳು, ಮಹಾ ತಪೋನಿಧಿಗಳು ಸಿದ್ಧಲಿಂಗ ಜಗದ್ಗುರುಗಳವರು. ಇವತ್ತಿಗೂ ಕೂಡ ನಾವು ಈ ಪದ್ಧತಿಯನ್ನು ಉಜ್ಜಯಿನಿಯ ಪೀಠದಲ್ಲಿ ನೋಡಬಹುದು. ಸಣ್ಣ ಪುಟ್ಟ ವ್ಯಾಜ್ಯಗಳು, ಊರಿನ ಗಲಾಟೆ ಇರಬಹುದು, ಮತ್ತೇನೇ ಒಂದು ಸಮಸ್ಯೆಗಳಿದ್ದರೂ ಕೂಡ ಪ್ರಸ್ತುತ ಈಗಿರುವ ಜಗದ್ಗುರುಗಳು ಕೂಡ ಅದನ್ನು ನ್ಯಾಯಾಲಯದ ಮೂಲಕ ಆ ಜನರಿಗೆ ನ್ಯಾಯವನ್ನು ಒದಗಿಸ್ತಾ ಇರ್ತಾರೆ. ಇವ ಇವತ್ತಿಗೂ ಕೂಡ ಈ ದೃಶ್ಯವನ್ನು ನಾವು ಉಜ್ಜಯಿನಿಯ ಪೀಠದಲ್ಲಿ ಕಾಣಬಹುದು. ಹಾಗಾಗಿ ಇವತ್ತು ಕೂಡ ಸಿದ್ಧಲಿಂಗ ಜಗದ್ಗುರುಗಳವರ ಗದ್ದಿಗೆಯ ಮುಂದೆ ನಿಂತು ಪ್ರಮಾಣ ಮಾಡಿಸ್ತಾರೆ. ನಾವು ತಪ್ಪು ಮಾಡಿಲ್ಲ ಅಂತ ಹೇಳಿ ಅಲ್ಲಿ ಸುಳ್ಳು ಪ್ರಮಾಣ ಮಾಡುವ ಹಾಗೆಯೇ ಇಲ್ಲ. ಒಂದು ವೇಳೆ ಸುಳ್ಳು ಪ್ರಮಾಣವನ್ನು ಮಾಡಿದ್ದೇ ಆದರೆ ಅಲ್ಲಿ ಅವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ಕೂಡ ಇವತ್ತಿಗೂ ಕೂಡ ಪ್ರಸ್ತುತ ಸತ್ಯ ಅಂತ ಹೇಳ್ಬೋದು. ಹೀಗೆ ಉಜ್ಜಯಿನಿಯ ಪೀಠದಲ್ಲಿ ಒಂದು ಉತ್ತಮವಾದಂತಹ ನ್ಯಾಯಾಲಯವನ್ನು ತೆರೆದು ನೊಂದು ಬಂದ ಜನರ ಬದುಕಿಗೆ ದಾರಿದೀಪವಾಗಿದ್ದರು ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು. ಹೀಗಿರಬೇಕಾದ್ರೆ ಸಿದ್ಧಲಿಂಗ ಜಗದ್ಗುರುಗಳವರ ತ್ರಿಕಾಲ ಜ್ಞಾನ, ಅವರ ದಿವ್ಯ ದೃಷ್ಟಿಗೆ ಮತ್ತೊಂದು ಘಟನೆ ಸಾಕ್ಷಿಯಾಗತ್ತೆ. ಒಂದು ದಿವಸ ಮುಂಜಾನೆ ಮಹಾಸನ್ನಿಧಿಯವರು ಇಷ್ಟಲಿಂಗ ಪೂಜೆಯಲ್ಲಿ ತಲ್ಲೀನರಾಗಿದ್ದಾರೆ. ಮಹಾಪೂಜೆ ನಡೀತಾ ಇದೆ. ಮಹಾಪೂಜೆಯಲ್ಲಿ ಅವರಿಗೆ ಒಂದು ದೃಶ್ಯ ಗೋಚರವಾಗತ್ತೆ, ಒಂದು ದೃಶ್ಯ ಕಾಣಿಸುತ್ತೆ. ಅಂಗೈಯಲ್ಲಿ ಇಷ್ಟಲಿಂಗವನ್ನು ಹಿಡಿದು ಧ್ಯಾನ ಮಾಡ್ತಾ ಇರಬೇಕಾದ್ರೆ ಒಂದು ಯತಿವರ್ಣ್ಯರ, ಅಂದರೆ ಒಬ್ಬ ಸ್ವಾಮೀಜಿಯ ಚಿತ್ರ ಕಣ್ಮುಂದೆ ಬರ್ತದೆ. ಆ ಸ್ವಾಮೀಜಿಗಳು ದಂಡ ಕಮಂಡಲಧಾರಿಗಳಾಗಿ ಹಸನ್ಮುಖಿಗಳಾಗಿ ಲಿಂಗದೊಳಗಡೆ ಲೀನವಾಗುವಂತಹ ಒಂದು ದೃಶ್ಯ ಕಣ್ಮುಂದೆ ಬರ್ತದೆ. ಆಗ ಆ ಯತಿಗಳು, ಆ ಸ್ವಾಮಿಗಳು ಯಾರು ಅಂತ ಹೇಳಿ ಸ್ಪಷ್ಟವಾಗಿ ನೋಡಿದಾಗ ಗೊತ್ತಾಗತ್ತೆ, ಕಾಶಿಯ ಜಗದ್ಗುರು ವಿಶ್ವಲಿಂಗ ಶಿವಾಚಾರ್ಯರಾಗಿರ್ತಾರೆ. ಇದರಿಂದ ಬಹಳ ನೊಂದು ಬೇಸರವಾಗತ್ತೆ ಸಿದ್ಧಲಿಂಗ ಜಗದ್ಗುರುಗಳವರಿಗೆ. ತಕ್ಷಣ ಪೂಜಾ ಮರಿಗಳನ್ನು, ಪೀಠದ ಆಡಳಿತ ಅಧಿಕಾರಿಗಳನ್ನು ಕರೆದು ಹೇಳಿಬಿಡ್ತಾರೆ, ಕಾಶಿಯ ಜಗದ್ಗುರುಗಳವರು ಲಿಂಗೈಕ್ಯರಾಗ್ತಾರೆ, ಇವತ್ತಿಲ್ಲ ನಾಳೆ. ಆ ಸುದ್ದಿ ಬರುತ್ತೆ, ಎಲ್ಲರೂ ಕೂಡ ಕಾಶಿಯ ಜಗದ್ಗುರುಗಳವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಅಂತ ಹೇಳಿಬಿಡ್ತಾರೆ. ಇನ್ನು ಸುದ್ದಿಯೇ ಬಂದಿಲ್ಲ, ಆದರೆ ಮುಂದೆ ನಡೆಯುವ ಘಟನೆಯನ್ನು ಸಿದ್ಧಲಿಂಗ ಜಗದ್ಗುರುಗಳವರ ಪೂಜೆಯಲ್ಲಿಯೇ ನೋಡಿ ಭಕ್ತವೃಂದಕ್ಕೆ ತಿಳಿಸಿಬಿಡ್ತಾರೆ.
ಈ ಒಂದು ವಿಷಾದಕರ ಸುದ್ದಿಯನ್ನು ತಿಳಿದು ಎಲ್ಲ ಭಕ್ತರಿಂದ ಪೀಠದ ಆಡಳಿತಾಧಿಕಾರಿಗಳು ಕಣ್ಣೀರು ಹಾಕ್ತಾರೆ. ಮಹಾಸನ್ನಿಧಿಯವರ ಪೂಜೆಯಲ್ಲಿ ಗೋಚರಿಸಿದಂತೆಯೇ ಎರಡು ದಿನಗಳ ನಂತರ ಕಾಶಿಯ ಪೀಠದಿಂದ ಒಂದು ವಾರ್ತೆ, ಒಂದು ಸುದ್ದಿ ಬರುತ್ತೆ. ಆ ಸುದ್ದಿಯೇ ಕಾಶಿ ಪೀಠದ ವಿಶ್ವಲಿಂಗ ಶಿವಾಚಾರ್ಯ ಭಗವತ್ಪಾದಂಗಳವರು ಅನಾರೋಗ್ಯದಿಂದ ಲಿಂಗೈಕ್ಯರಾದರು ಅನ್ನುವಂತಹದ್ದು. ಎರಡು ದಿನಗಳ ಮುಂಚೆ ನಡೆಯುವ ಘಟನೆಯನ್ನು ಎರಡು ದಿನಗಳ ಹಿಂದೆಯೇ ತಮ್ಮ ಶಿವಪೂಜೆಯಲ್ಲಿ ನೋಡಿ ಜಗತ್ತಿಗೆ ಅಥವಾ ಭಕ್ತರೊಂದಕ್ಕೆ ಹೇಳಿದಂತಹ ಮಹಾಜ್ಞಾನಿ ತ್ರಿಕಾಲಜ್ಞಾನಿಗಳು ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು. ಹೀಗೆ ಜಗತ್ತಿನಲ್ಲಿ ನಡೆಯುವಂತಹ ಪ್ರತಿಯೊಂದು ಘಟನೆಯೂ ಕೂಡ, ಜಗತ್ತಿನಲ್ಲಿ ನಡೆಯುವಂತಹ ಪ್ರತಿಯೊಂದು ಅಂಶವೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳವರ ಧ್ಯಾನದಲ್ಲಿ ಗೋಚರ ಆಗ್ತಾ ಇತ್ತು ಅಂತ ಹೇಳಿ. ಅವರು ಒಂದು ಬಾರಿ ಕಣ್ಣು ಮುಚ್ಚಿ ಕುಳಿತು ಧ್ಯಾನಿಸಿದರೆ ಸಾಕು, ಮುಂದೆ ನಡೆಯುವ ಹಿಂದೆ ನಡೆದಿರುವ ಎಲ್ಲ ಘಟನಾವಳಿಗಳು ಕೂಡ ಸ್ಪಷ್ಟವಾಗಿ ಅವರ ಕಣ್ಣಿಗೆ ಗೋಚರಿಸ್ತಾ ಇದ್ವಂತೆ. ಯಾವುದೇ ಒಬ್ಬ ವ್ಯಕ್ತಿ ಬಂದು ಮುಂದೆ ನಿಂತರೂ ಕೂಡ ಅವನನ್ನು ನೋಡಿ ಒಂದು ನಿಮಿಷ ಕಣ್ಣು ಮುಚ್ಚಿದರೂ ಕೂಡ ಅವನ ಇತಿಹಾಸವೆಲ್ಲವೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳಿಗೆ ತಿಳಿದು ಹೋಗ್ತಾ ಇತ್ತಂತೆ. ಅಂತಹ ಮಹಾಜ್ಞಾನಿಗಳು, ಮಹಾಯೋಗಿಗಳು ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು ನಮ್ಮ ಅರಿವಿಗೆ ಬರಬೇಕಾಗತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರ ಮತ್ತಷ್ಟು ಲೀಲೆಗಳನ್ನು, ಮತ್ತಷ್ಟು ಕಾರ್ಯಗಳನ್ನು ನಾವು ನೀವೆಲ್ಲರೂ ಕೂಡ ತಿಳಿಯುವಂಥವರಾಗೋಣ ಅನ್ನೋದನ್ನು ಹೇಳ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಅನುಗ್ರಹಿಸಲಿ. ಶಿವಂ ಭೂಯಾತ್.